ಅವರು ಅವರು ಸಂಪರ್ಕ ಮಾಡಿದ್ರು.
ದಿನ ಪ್ರತಿಯೊಬ್ಬರನ್ನು ಸಂಪರ್ಕ ಮಾಡ್ತಾ ಇರ್ತಾರೆ. ನೀವು ಬರ್ತೀರಾ ನೀವು ಬರ್ತೀರಾ, ಯಾರು ಹೋಗಕ್ಕೆ ರೆಡಿ ಇಲ್ಲ. ಸ್ಟ್ರಾಂಗ್ ಆಗಿದೆ. ಕಾಂಗ್ರೆಸ್ ಸರ್ಕಾರನ ಬೀಳ್ಸೋಕ್ಕೆ ಯಾವ ಬಿ ಜೆ ಪಿಯವ್ರಿಗೂ ತಾಕತ್ತಿಲ್ಲ, ಆಗೋದಿಲ್ಲ.
ಆದ್ರೂ ಪ್ರಯತ್ನ ನಡೀತಾ ಇದೆ ಸರ್.
ಅಂದ್ರೆ ಇದು
ಆ ದಿನ ಬೆಳಗ್ಗೆ ಐವತ್ತರಿಂದ ಈಗ ನೂರು ಕೋಟಿಗೆ ಹೋಗಿದ್ದಾರೆ ಅಂತ ಹೇಳದ್ನಲ್ಲ,
ಏನ್ ದೂರ್ ಕೊಡ್ತೀರಾ ಸರ್?
ನೀವು ಯಾಕೆ ಸರ್ ದೂರು ಕೊಡ್ಬೋದು ಈ ಥರದೊಂದು ಪ್ರಾಫಿಟ್?
ಗಂಭೀರ ಆರೋಪ ಮಾಡ್ತಾ ಇದ್ದಾರಾ?
ಎಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಯಾವನೋ ಬರ್ತಾನಲ್ಲ ನೂರು ಹಿಡ್ಕೊಂಡು ಅದನ್ನು ಹಂಗೆ ವೀಡಿಯೋ ಮಾಡಿ ಟಿ ವಿಗೆ ಬಿಟ್ಬಿಡೋದು. ಈಗೆಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದೀವಿ. ಎವಿಡೆನ್ಸ್ ಮಾಡಿಕೊಂಡು ಇ ಡಿ ಸಿ ಬಿ ಐಗೆಲ್ಲ ಕೊಟ್ಟು ಅವ್ರನ್ನೆಲ್ಲ ಹಿಡಿಸಿ ಆ ಹಣದ ಸಮೇತ ಬ್ಯಾಗ್ ಸಮೇತ ಹಿಡಿಸ್ಬಿಡೋಣ ಅಂತಿದ್ದೀವಿ.
ಆಡಿಯೋ ರೆಕಾರ್ಡ್ ಏನಾದ್ರು ಮಾಡ್ಕೊಂಡಿದ್ದೀವಿ?
ಎಲ್ಲಿ ಬಿಡ್ತೀವಿ, ಬೇಕಾದ ಟೈಮಲ್ಲಿ ಬಿಡ್ತೀವಿ. ಯಾರು ಫೋನ್ ಮಾಡಿದ್ನಲ್ಲ ಒಂದು ಆಡಿಯೋ ಇದೆ, ಈಗ ಅವ್ನಿಗೆ ಅದೇ ಡಗ ಡಗ ಅಂತ ಇರ್ತದೆ, ನಾವು ಯಾರು ಮಾಡಿದ್ವು ಅನ್ನೋ ಎಲ್ಲ ಒಂದು ಟೈಮಲ್ಲಿ ಸರಿಯಾದ ಟೈಮಲ್ಲಿ ಬಿಡ್ತೀವಿ. ನಮ್ಮ ಸರ್ಕಾರನ ಯಾ ಐದು ವರ್ಷ ಕಾಂಗ್ರೆಸ್ ಸರ್ಕಾರನ ಮುಟ್ಟೋಕ್ಕೆ ಯಾರ ಕೈಲೂ ಆಗಲ್ಲ.
ಸರ್, ಈಗ ಪ್ರಾಸಿಕ್ಯೂಷನ್ ವಿಚಾರದಲ್ಲಿ ರಾಜ್ಯಪಾಲರನ್ನು ಟೀಕಿಸುವಂತ ಭರದಲ್ಲಿ ಸಂವಿಧಾನಿಕ ಹುದ್ದೆನ ಅವಮಾನಿಸ್ತಿದ್ದಾರೆ ಕಾಂಗ್ರೆಸ್ಸಿಗರು ಅಂತೇಳಿ ಆರೋಪ ಮಾಡ್ತಾರೆ.
ರಾಜ್ಪಾಲರು ರಾಜಕೀಯ ಮಾಡ್ಬೋದು, ನಾವು ಮಾತಾಡಿದ್ರೆ ಸಂವಿಧಾನವನ್ನು ಇದನ್ನು ಬೆಳಗ್ಗೆ ಎದ್ದು ರಾಜಕೀಯ ಮಾಡೋಕೆ ಹೇಳಿದಾರೆ ಏನು ರಾಜ್ಪಾಲರನ್ನ? ರಾಜ್ಪಾಲರು ಏನು ರೀ, ಯಾರೋ ಬ ರೋಡಲ್ಲಿ ಹೋಗೋರೆಲ್ಲ ಕೊಟ್ಟಿದ ತಕ್ಷಣ ಮುಖ್ಯಮಂತ್ರಿ ಮೇಲೆ ಪ್ರಾಸಿಕ್ಯೂಷನ್ ಕೊಡೋಕೆ ಯಾವುದ್ರಲ್ಲಿ ಇದೆ ರೀ? ಯಾವ ಇದರಲ್ಲಿದೆ? ಏನು ಸಂವಿಧಾನನ ಅವ್ರ ಸಂವಿಧಾನನ ಮಿಸ್ಯೂಸ್ ಮಾಡ್ಕೊಬಾರ್ದು, ನಾವು ಮಾತಾಡಿದ್ರೆ ಮಾತ್ರ ಸಂವಿಧಾನ ಮಿಸ್ಯೂಸ್ ಮಾಡ್ಕೊಂಡಂಗೆ. ಸ ರಾಜ್ಯದಲ್ಲಿ ಒಂದು ಜನಪ್ರಿಯ ಸರ್ಕಾರ, ಅಧಿಕಾರದಲ್ಲಿರೋ ಸರ್ಕಾರನ ರಾಜ್ಪಾಲರು ತಾವು ಕುತ್ಕೊಂಡು ಯಾರಿಗತ್ರನೋ ಲೆಟ್ರ್ ತೊಗೊಳ್ಳೋದು ಹತ್ತು ಗಂಟೆಗೆ ಹತ್ತು ಹನ್ನೊಂದು ಗಂಟೆ ಪ್ರಾಸಿಕ್ಯೂಷನ್ ಕೇಳ್ತಾರೆ ರೀ. ಹತ್ತು ಗಂಟೆಗೆ ಇವ್ರು ಸೈನ್ ಮಾಡಿ ಕೊಟ್ಬಿಡ್ತಾರೆ ಅಂದ್ರೆ ಅರ್ಥ ಏನು ರೀ? ಇವ್ರು ಮಾತ್ರ ರಾಜಕೀಯ ಮಾಡ್ಬೋದು, ಇವ್ರು ಮಾತ್ರ ಸಂವಿಧಾನವನ್ನು ಬದಲಾವಣೆ ಮಾಡ್ಬೋದು, ಇವರು ಸಂವಿಧಾನವನ್ನು ಮಿಸ್ಯೂಸ್ ಮಾಡ್ಕೊಂಬಾರ್ದು. ಜನಪ್ರಿಯ ಸರ್ಕಾರ ನಡೆಸೋರು ನಾವು ಮಾತಾಡಬಾರ್ದು ಅಂದರೆ ಅಂದರೆ ಇವ್ರು ಏನು ಹೇಳಿದ್ರು ಕೇಳ್ಕೊಂಡಿರೋಕೆ ನಾವೇನು ಮಂಗ ನನ್ನ ಮಕ್ಕಳ? ಹೌದಲ್ವಾ? ರಾಜ್ಪಾಲರು ಏನು ಬೇಕಾದ್ರೂ ನಿರ್ಧಾರ ಮಾಡ್ಬೋದಾ? ರಾಜ್ಪಾಲರಿಗೇನು ಸಂವಿಧಾನ ಇದೆ ಅಂತೇಳಿ ಇಲ್ದೇ ಇರೋ ಕಾನೂನನ್ನು ಸೃಷ್ಟಿ ಮಾಡ್ಬೋದಾ? ಜನಪ್ರಿಯ ಸರ್ಕಾರನ ತೆಗಿಬೋದಾ ಇವರು? This is not way. ರಾಜ್ಪಾಲರು ನಡ್ಕೊಳ್ತಾ ಇರೋದು ಇದು ಸರಿಯಾದಲ್ಲ. ಜನ ದಂಗೆ ಹೇಳ್ತಾರೆ ರಾಜ್ಪಾಲರ ಮೇಲೆ, ನಮ್ಮ ಜನಪ್ರಿಯ ಸರ್ಕಾರವನ್ನು ನೀನು ಅಸ್ಥಿರ ಮಾಡ್ತಾ ಇದೀಯ ಅಂತ ದಂಗೆ ಹೇಳ್ತಾರೆ. ಇದು ರಾಂಗ್. ರಾಜ್ಪಾಲರು ನಡ್ಕೊಳ್ತಾ ಇರೋದು ರಾಂಗ್.
ಕಾಂಗ್ರೆಸ್ ಅವ್ರು ದಂಗೆ ಏಳಿಸ್ತಾರೆ, ಅದಕ್ಕೆ ಅವ್ರಿಗೆ ಬುಲೆಟ್ ಪ್ರೂಫ್ ಕಾರು ಅವರ ಸೇಫ್ಟಿಗೆ ಕೊಟ್ಟಿರೋದು ಅಂತ ಆರ್ ಅಶೋಕ್ ಅವ್ರು ಹೇಳ್ತಿದ್ರು.
ಆರ್ ಅಶೋಕ್
ಬುಲೆಟ್ ಪ್ರೂಫ್ ಕಾರ್ನ ರಾಜ್ಯಪಾಲರಿಗೆ ಈಗ ಕೊಟ್ಟಿದ್ದಾರೆ. ಸೊ ಕಾಂಗ್ರೆಸ್ ಅವರು ಜನಗಳನ್ನ ದಂಗೆ ಏಳ್ಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ.
ರೀ ದಂಗೆ ಏಳ್ಸಲ್ರಿ, ಎದೊಳ್ತಾರೆ. ಒಂದು ಜನಪ್ರಿಯ ಸರ್ಕಾರವನ್ನು ರಾಜ್ಪಾಲರು ರಾಜಭವನದಲ್ಲಿ ಸರ್ಕಾರದ ಪರ ಇರಬೇಕು, ಸರ್ಕಾರದ ವಿರುದ್ಧ ಅಲ್ಲ. ಅವ್ರು ಬಂದು ಏನು ಬಂತ ಭಾಷಣ ಮಾಡೋದು ರಾಜ್ಪಾಲರು? ಇಲ್ಲದೇ ಇರೋದನ್ನು ಸೃಷ್ಟಿ ಮಾಡಿ ನೀವು ನಾವು ಇರೋ ಜನಪ್ರಿಯ ಸರ್ಕಾರವನ್ನು ಯಾರೋ ಮೂರು ಜನದ ಹತ್ರ.